ಅಂತೆಲ್ಲ ಪೊಲೀಸ್ನವರು ಇಂಟ್ರೋಗೇಟ್ ಮಾಡಿದಾಗ ಕೊನೆಗೆ ಬಾಯ್ ಬಿಟ್ಟರು. ಅವ್ರ ಫೋನೆಲ್ಲ ತೋರಿಸಿದ್ರು. ಅವ್ರ ಭಾಷೆಯಲ್ಲೇ, ತಾಯಿ ಭಾಷೆಯಲ್ಲೇ ಹಾಕೊಂಡಿದ್ದಾರೆ, Mysuru broker, Bengaluru broker, Delhi broker ಅಂತ ಹಿಂಗೆ ಹಾಕೊಂಡಿರ್ತಾರೆ. ಅವರು ಅವ್ರಿಗೆ ಆಫರ್ ಕೊಟ್ಟು ನಮ್ಮ ಸೆಲೆಬ್ರಿಟೀಸ್ನ ಕರೆಸ್ತಾರಲ್ಲ, ಹಾಗೆ ಅವ್ರನ್ನ ಒಂದು ಮೊತ್ತಕ್ಕೆ ಕರ್ಕೊಂಬಂದಿರ್ತಾರೆ, ಒಂದು ದಿವ್ಸಕ್ಕಿಷ್ಟು ಅಂತ ಕರ್ಕೊಂಡು ಬಂದು ಇಲ್ಲಿ ಹಾಕ್ಕೊಂಡಿರ್ತಾರೆ. ಸೊ ಇವ್ರ ಕೆಲಸ ಏನು, ಅವಳಿಗೆ ಫುಲ್ ಕೆಲಸ ಕೊಡೋದು. ಬಿಸ್ನೆಸ್ ಅಂದರೆ ಇದೇನೆ. ದಿವಸಕ್ಕೆ ಹತ್ತು ಜನ ಆದರೂ ಸರಿ, ಅಂದರೆ ಒಂದು ಒಬ್ಬನಿಂದ ಇಪ್ಪತ್ತು ಸಾವಿರ.
ಥೈಲ್ಯಾಂಡಿಂದ ಬಂದಂತಹ ಆ ಯುವತಿ ಆ ವೇಶ್ಯಾವಾಟಿಕೆಯಲ್ಲಿದ್ದಂತಹದ್ದು ಯಾವ ಪರಿಸ್ಥಿತಿಲಿದ್ದರು ಅನ್ನೋದು.
ಅವರು ಏನೋ ಸ ಒಳ್ಳೆ ಪರಿಸ್ಥಿತಿಯಲ್ಲೇ ಇದ್ದರು ನಾವು ಹೋದಾಗ. ಯಾಕೆಂದರೆ ಸಮಯ ಇತ್ತು, ಅವರು ಬಟ್ಟೆ ಬರೆಗಳನ್ನೆಲ್ಲ ಅವರು ಹಾಕ್ಕೊಂಡಿದ್ರು, ನೀಟಾಗಿ ಇದ್ದರು. ಆದರೆ ಅಲ್ಲೆಲ್ಲ ಕಾಂಡಮ್ಸು ಅವು ಇವನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ ಇತ್ತು. ಮತ್ತು ಆಕೆಗೆ ಒಂದು ಪ್ರಾಮಾಣಿಕತೆ ಇದೆ. ಮೊದಲೇ ಏನೋ ನಾನು ಬಿಸ್ನೆಸ್ ಪರ್ ಪರ್ಪಸ್ಸಿಗೆ ಬಂದಿದ್ದೀನಿ ಅಂತಂದರೆ ಇದು ಬಿಸ್ನೆಸ್ ಅಲ್ವಾ, ಹಾಗಾಗಿ ಸುಳ್ಳೇನು ಹೇಳಲಿಲ್ಲ. ನಾನು ಬಿಸ್ನೆಸ್ ಪರ್ಪ ಪರ್ಪಸ್ಸಿಗೆ ಬಂದಿದ್ದೀನಿ ಅಂತ ಆಕೆ ಹೇಳಿದ್ಲು. What business, Y, wear ಅಂತೆಲ್ಲ ಪೊಲೀಸ್ನವರು ಇಂಟ್ರೋಗೇಟ್ ಮಾಡಿದಾಗ ಕೊನೆಗೆ ಬಾಯ್ ಬಿಟ್ಟರು. ಅವ್ರ ಫೋನೆಲ್ಲ ತೋರಿಸಿದ್ರು. ಅವ್ರ ಭಾಷೆಯಲ್ಲೇ, ತಾಯಿ ಭಾಷೆಯಲ್ಲೇ ಹಾಕೊಂಡಿದ್ದಾರೆ, Mysuru broker, Bengaluru broker, Delhi broker ಅಂತ ಹಿಂಗೆ ಹಾಕೊಂಡಿರ್ತಾರೆ. ಅವರು ಅವ್ರಿಗೆ ಆಫರ್ ಕೊಟ್ಟು ನಮ್ಮ ಸೆಲೆಬ್ರಿಟೀಸ್ನ ಕರೆಸ್ತಾರಲ್ಲ, ಹಾಗೆ ಅವ್ರನ್ನ ಒಂದು ಮೊತ್ತಕ್ಕೆ ಕರ್ಕೊಂಬಂದಿರ್ತಾರೆ, ಒಂದು ದಿವ್ಸಕ್ಕಿಷ್ಟು ಅಂತ ಕರ್ಕೊಂಡು ಬಂದು ಇಲ್ಲಿ ಹಾಕ್ಕೊಂಡಿರ್ತಾರೆ. ಸೊ ಇವ್ರ ಕೆಲಸ ಏನು, ಅವಳಿಗೆ ಫುಲ್ ಕೆಲಸ ಕೊಡೋದು. ಬಿಸ್ನೆಸ್ ಅಂದರೆ ಇದೇನೆ. ದಿವಸಕ್ಕೆ ಹತ್ತು ಜನ ಆದರೂ ಸರಿ, ಅಂದರೆ ಒಂದು ಒಬ್ಬನಿಂದ ಇಪ್ಪತ್ತು ಸಾವಿರ, ಹತ್ತು ಸಾವಿರ ಹೀಗೆಲ್ಲ ಕ ಕಲೆಕ್ಟ್ ಮಾಡಿದ್ರೆ ಈಕೆಗೆ ಅದರಲ್ಲಿ ಒಂದು ನಾಲ್ಕು ಸಾವಿರ, ಐದು ಸಾವಿರ ಕೊಡ್ತಾರೆ. ಉಳಿದಿದ್ದನ್ನು ಇವ್ರು ಇಟ್ಕೋತಾರೆ. ಯಾವ ರೂಮ್ಗೆ ಅಷ್ಟು ರೇಟ್ ಸಿಗುತ್ತೆ ಹೇಳಿ? ಪರ್ ಡೇ ಒಂದು ರೂಮ್ಗೆ ಎಷ್ಟು ಕೊಡ್ಬೋದು? ಮೂರು ಸಾವಿರ ಕೊಡ್ಬೋದು ಮ್ಯಾಕ್ಸಿಮಮ್ಮು ಒಂದು ಒಳ್ಳೆ ರೂಮ್ಗೆ. ಇಲ್ಲಿ ಬರೀ ಇಪ್ಪತ್ತು ನಿಮಿಷಕ್ಕೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾನಲ್ಲ, ಅಂದರೆ ಒಂದು ದಿವಸದಲ್ಲಿ ಎಷ್ಟು ಜನ ಕಸ್ಟಮರ್ಸ್ ಬಂದು ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಒಂದು ಹುಡುಗಿನ ಇಟ್ಕೊಂಡು ಮಾಡಿಬಿಡ್ತಾರೆ. ಇದೇ ಸೇಮ್ ಸಿಸ್ಟಮಲ್ಲಿ ನಮ್ಮ ಖರಾಬಾಗಿರುವ ಲಾಡ್ಜ್ಗಳು ನಡೀತವೆ. ಜನರಿಗೆ ಇದು ಅರ್ಥ ಆಗಲ್ಲ. ಅಲ್ಲೇನಿದೆ ಸರ್, ಅದು ತುಂಬ ಹಾಳು ಲಾಡ್ಜು, ಮುನ್ನೂ ಇನ್ನೂರು ರೂಪಾಯಿ ಲಾಡ್ಜು ಅಂತಾರೆ. ಇನ್ನೂರು ರೂಪಾಯಿ ಲಾಡ್ಜಲ್ಲಿ ನಡೆಯುವಷ್ಟು ವ್ಯವಹಾರ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ನಡೆಯಲ್ಲ. ಅಲ್ಲಿ ಏನಂತಂದರೆ ಅಲ್ಲಿ ನಿಮಿಷಕ್ಕೆ ದುಡ್ಡು ಪ್ರಿಂಟ್ ಆಗ್ತದೆ. ಯಾವುದರಲ್ಲಿ? ಆಗ ಥರ್ಡ್ ಕ್ಲಾಸ್ ಲಾಡ್ಜ್ಗಳನ್ನು ಇಟ್ಟಿರುತ್ತಲ್ಲ, ಎಲ್ಲಿ ಫೇಲ್ ಆಗಿರ್ತವಲ್ಲ, ಯಾರು ಪ್ರವಾಸಿಗರು ಹೋಗಲ್ವಲ್ಲ, ಅಲ್ಲಿ ಹಾಸಿಗೇನೂ ಬದಲಾಯಿಸಲ್ಲ, ದಿಂಬು ಬದಲಾಯಿಸಲ್ಲ, ಅದ್ರ ಕವರ್ ಬದಲಾಯಿಸಲ್ಲ, ಗುಡ್ಸೋರಿಲ್ಲ, ಗಬ್ಬು ವಾಸನೆ ಹೊಡಿತಿರ್ತದೆ. ವಾಸನೆ ಅಂದರೆ ವಾಸನೆ ಇರುತ್ತೆ, ಆದರೂ ಕೂಡ ಅದರೊಳಗಡೆ ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಕಸ್ಟಮರ್ಸ್ ಬಂದು ಹೋಗ್ತಾನೆ ಇರ್ತಾರೆ. ಅವನು ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟು ಹೋಗ್ತಾನೆ ದಿವಸಕ್ಕೆ. ಅಲ್ಲೇ ಒಂದು ರೂಮ್ ಒಳಗಡೆ ಲಕ್ಷಾಂತರ ರೂಪಾಯಿ ಆಗ್ಬಿಟ್ಟಿರ್ತದೆ. ಇದು ನಿಮ್ಮ ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿ ನಾನು ಕಂಡುಕೊಂಡಂಥ ಸತ್ಯ.
ಅರ್ಥ ಆಗ್ತಾ ಇದೆಯಾ? ಇದು ಗೊತ್ತಿಲ್ಲ ಅಂತಲ್ಲ ಅಧಿಕಾರಿಗಳಿಗೆ, ಬಟ್ ಮತ್ತು ಅನ್ಫಾರ್ಚುನೇಟ್ಲಿ ಕೆಲವೊಂದು ಕಡೆ ಸಿಸ್ಟಮ್ಸು ಸರಿ ಇಲ್ಲ. ಎಲ್ಲವೂ ಸರಿ ಇದೆ ಅಂತ ನಾನು ಹೇಳಲ್ಲ, ಕೆಲವು ಕಡೆ ಸರಿ ಇದೆ. ಕೆಲವು ಒಳ್ಳೆ ಅಧಿಕಾರಿಗಳಿದ್ದ ಜಾಗದಲ್ಲಿ ಇವು ನಡೆಯಲ್ಲ. ಪೊಲೀಸ್ನವರ ಗಮನಕ್ಕೆ ಬರದೇ ಇದು ನಡೆಯಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಒಂದು ಅನುಭವದ ಮಾತು. ಹಾಗಾಗಿ ಪೊಲೀಸ್ ವ್ಯವಸ್ಥೆ ಸರಿ ಇದ್ದುಬಿಟ್ರೆ ಇಂಥವು ನಡೀಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಒಂದು ತಾಯಿ, ಒಬ್ಬ ವಿದೇಶಿ ಹೆಣ್ಣುಮಗಳು ಬಂದು ಉಳ್ಕೊಂಡಿದ್ದಾಳೆ ಅಂತಂದರೆ ಆ ನ್ಯೂಸು ನಮ್ಮ ಬೇಹುಗಾರಿಕೆಯವರಿಗೆ ಗೊತ್ತಿರಬೇಕು, ಬೇಹುಗಾರಿಕೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಾಗಬೇಕು. ಒಬ್ಬಳು ಮಹಿಳೆ ಬಂದಿದ್ದಾಳೆ, ಯಾರವಳು, ಮೈಸೂರೊಳಗೆ ಎಂಟ್ರಿ ಆಗಿದ್ದಾಳೆ ಅಂತಂದರೆ ಗೊತ್ತಿರಬೇಕು. ಈಗ ಸಾಮಾಜಿಕ ಕಾರ್ಯಕರ್ತರು ಒಂದು ಮೀಟಿಂಗ್ ಮಾಡೋದು ನಮ್ಮ ಎಸ್ ಬಿ ಸ್ಕ್ವಾಡ್ ಅವ್ರಿಗೆಲ್ಲ ಗೊತ್ತಾಗ್ಬಿಡ್ತದೆ. ನಾವು ಏನು ಏನು ಮಾಡಿ ಬಾಂಬೆ ಡಕ್ಕ ಮಾಡ್ತಿರ್ತೀವಿ, ಜನಪರವಾಗಿ ಕೆಲಸ ಮಾಡಲಿಕ್ಕೋಸ್ಕರ ಒಂದು ಮೀಟಿಂಗ್ ಮಾಡ್ತಾ ಇರ್ತೀವಿ, ಜನರಿಗೋಸ್ಕರ ಅಥವಾ ಈ ದೇಶದ ಮಾನ ಕಾಪಾಡಲಿಕ್ಕೋಸ್ಕರ ಒಂದು ಮೀಟಿಂಗ್ ಮಾಡ್ತಾ ಇರ್ತೀವಿ. ಆ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡುವಂತಹ ಎಸ್ ಬಿ ಸ್ಕ್ವಾಡ್ನವ್ರಿಗೆ ನನಗೆ ಕೆಲಸ ಮಾಡಬೇಕು ಅಂತ ತುಂಬ ಇದೆ. ಸರಿಯಾದ ಸಪೋರ್ಟ್ ಸಿಸ್ಟಮ್ಸ್ ಇದ್ದರೆ ಅವ್ರು ಯಾಕೆ ಹಂಗೆ ಆಗ್ತಾರೆ? ಆ ಹುಡುಗಿ ಇಪ್ಪತ್ತು ವರ್ಷ ಇರ್ಬೋದು, ಬಹುಶಃ ರೂಟ್ಗೆ ಹೋದರೆ she is a drop out, out of school child. ನಾಲ್ಕೈದು ವರ್ಷದಿಂದ ಇದರಲ್ಲಿ ದಂಧೆಲಿ ಇದ್ದಾಳೆ ಅನ್ನೋ ಗೊತ್ತಿಲ್ಲ. ಇಂಥದ್ದು ಮೊನ್ನೆ ಇನ್ನೊಂದು ಪ್ರಕರಣದಲ್ಲಿ ನಾಲ್ಕು ಮಕ್ಕಳನ್ನ ಅಪ್ರಾಪ್ತರನ್ನೇ ನಾವು ರೆಸ್ಕ್ಯೂ ಮಾಡಿದ್ವಿ. ಇನ್ನೊಂದು ಹೆಣ್ಣು ಮಗಳು ಐದು ತಿಂಗಳು ಪ್ರೆಗ್ನೆಂಟ್, ಔಟ್ ಆಫ್ ಸ್ಕೂಲ್. ಅವಳ ತಂಗಿರು ಅದರಲ್ಲೂ ಒಬ್ಳು ಅಬ್ಯೂಸ್ ಆಗಿದ್ದಾಳೆ ಏನೋ ಗೊತ್ತಿಲ್ಲ. ಸೀರಿಯಸ್ ಆಗಿ ತೊಗೋಬೇಕು ಈ ಕೇಸ್ಗಳು. ಇನ್ನೊಂದು ಹೆಣ್ಣು ಮಗಳು ರಾಮನಗರದಿಂದ ಬಂದಿದ್ದಾಳೆ, ಅವಳು ಔಟ್ ಆಫ್ ಸ್ಕೂಲು.
ಇದಿಷ್ಟು ನೋಡಿದ್ರಲ್ಲ ವೀಕ್ಷಕರೇ, ಏನು ಥೈಲ್ಯಾಂಡಿಂದ ಕರ್ಕೊಂಡು ಬಂದಿರುವಂತಹ ಯುವತಿ ವೇಶ್ಯಾವಾಟಿಕೆಯಲ್ಲಿ ತೊಡಗಿರುವಂತಹ ಸಂದರ್ಭದಲ್ಲಿ ಯಾವ ರೀತಿ ಕಾರ್ಯಾಚರಣೆಯನ್ನು ಮಾಡಿ ಯಾವ ರೀತಿ ಅವರನ್ನು ರಕ್ಷಣೆಯನ್ನು ಮಾಡಿದ್ರು, ಪೊಲೀಸ್ನವರು ಯಾವ ರೀತಿ ಅವ್ರನ್ನ ವಶಕ್ಕೆ ಪಡೆದುಕೊಂಡ್ರು ಅನ್ನೋದನ್ನ ಒಡನಾಡಿ ಸೇವಾ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಸ್ಟ್ಯಾನ್ಲಿ ಅವರು ವಿವರವಾಗಿ ಬಿಚ್ಚಿಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.